ಬೆಳವಣಿಗೆಯ ವಲಯ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟಕ್ಕೆ ಚಾಲನೆ. ರೋಣ ಪಟ್ಟಣದ ದ್ರೋಣಾಚಾರ್ಯ ಕ್ರೀಡಾಂಗಣದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ ಬೆಳವಣಿಗೆ ವಲಯ ಮಟ್ಟದ ಕ್ರೀಡಾಕೂಟ ನಡೆದವು. ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್.ಎನ್. ಹುರಳಿ ಮಾತನಾಡಿ, ಕಪ್ಪುಗಳ ಮಧ್ಯದಲ್ಲಿಯೇ ಸಾಧಿಸುವ ಛಲ, ದೈಹಿಕ ಸಾಮರ್ಥ್ಯ, ಮಾನಸಿಕ ಶಕ್ತಿ ಗ್ರಾಮೀಣ ಮಕ್ಕಳಲ್ಲಿ ಅಡಗಿರುತ್ತೆ. ಅದನ್ನು ಗುರುತಿಸಿ ಪಾರದ ಜೊತೆಗೆ ಪಕ್ಷೇತರ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಗುಲಗಂಜಿ ಮಠದ ಗುರುಪಾದ ಮಹಾಸ್ವಾಮೀಜಿಗಳು ವಹಿಸಿ ಅವರು ಕೂಡ ಮಾತನಾಡಿದರು. ಸಂದರ್ಭದಲ್ಲಿ ಜಿ.ಎಸ್. ಪಾಟೀಲ್, ಮಲ್ಲಿಕಾರ್ಜುನ ಹಿರೇಮಠ, ಚಿಕ್ಕಮಣ್ಣೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಂಜುಳಾ ಹಳೇಮನಿ, ಆರ್.ಎಸ್. ನರೇಗಲ್, ಹುಸೇನ್ ಸಾಬ್ ಜಾಲಿಹಾಳ್, ಎಚ್.ಆರ್. ಹೊಸಳಿ, ಜಗದೀಶ್ ಬೂದಿಹಾಳ್ ಸೇರಿದಂತೆ ವಿವಿಧ ಪ್ರೌಢಶಾಲೆಯ ಶಿಕ್ಷಕರು ಹಾಗೂ ಕ್ರೀಡಾಪಟುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್.ವಿ. ಸಂಕನಗೌಡರ್.
ಶ್ರೀಮತಿ ಕ್ರೀಡಾ ಉದ್ಘಾಟನೆಯನ್ನ ನೆರವೇರಿಸಬೇಕಂತ ವಿನಂತಿ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಭಿನಂದಿಸಬೇಕು.
ಕ್ರೀಡಾ ಧ್ವಜಾರೋಹಣ ಆದ ತಕ್ಷಣ ಎಲ್ಲ ಮಕ್ಕಳು ಚಪ್ಪಾಳೆಯೊಂದಿಗೆ ಕ್ರೀಡಾ ಧ್ವಜವನ್ನು ಸ್ವಾಗತಿಸಬೇಕು. ಕ್ರೀಡಾ ಜ್ಯೋತಿಗಳು ರೆಡಿ ಇರಬೇಕು. ಜೋರಾದ ಚಪ್ಪಾಳೆ.
ಒಂದಲ್ರಿ, ಕೊಡಿಸ್ತೀವಲ್ರಿ ನಾವು, ಕೊಡಿಸ್ತೀವಿ. ಒಟ್ಟು ಹೋಗಿಬೇಕು ಯಾವ ತಂಗಿ.
ಇತ್ತ ಹೋದ್ರಾಗಲ್ಲ.